ರೀತಿ ಕನ್ನಡಕ್ಕೆ ತುಂಬ ಸಮರ್ಥವಾಗಿ ಬಂದರೆ ಅದು ಕನ್ನಡದೇ ಯಾಕೆ ಆಗ್ಬಿಡೋ ರೀತಿಯಲ್ಲಿ ಲಂಕೇಶರ ದೊರೆ ಈಡಿಪಸ್ ಮತ್ತು ಅಂತಿಗೊನೆ, ಪಾಪದ ಹೂಗಳು, ಇವನ್ನ ನೋಡಿ ನನಗೆ ಅನುವಾದ ಅಂತ ಅವ್ರು ಮುಂದೆ ಹಾಕ್ಕೊಂಡಿದ್ದ ಅನುವಾದ ಅಂತ ಅನಿಸುತ್ತೆ. ಆದರೆ ನಮ್ಮದೇ ನಮ್ಮದೇ ರೀತಿಯಲ್ಲಿ ನಮ್ಮ ನಾವೇ ಕನಿಷ್ಠ ಅನುವಾದಗಳಿಗೆ ಯಾವತ್ತೂ ಕೂಡ ಆ ಥರದ ಒಂದು ಸೊ ಅದು ಇಲ್ಲಿ ಆ ಮ್ಯಾಜಿಕ್ ಇಲ್ಲಿ ಆಗಿಲ್ಲ ಕ್ರಿಯೆ ಅಂತ ಅಂದುಕೊಂಡೇ ಇಲ್ಲ ನಮ್ಮ ಕನ್ನಡದಲ್ಲಿ. ಭಾರಿ ದೊಡ್ಡ ದುರಂತ ಅಂತ ಹೇಳಿದರೆ ಅದೊಂದು ತುಂಬ ಕ್ರಿಯೇಟಿವ್ ಒಂದು ವರ್ಕ್ ಅಂತ ಅಂದುಕೊಂಡೇ ಇಲ್ಲ. ಅನುವಾದಕರನ್ನು ಯಾವಾಗಲೂ ಕೂಡ ಬೇರೆ ರೀತಿಯಲ್ಲಿದೆ. ಹಾಂ, ಅದನ್ನು ನಾನು ಹೇಳಲಿಲ್ಲ, ನೀವು ಹೇಳ್ತಾ ಇದ್ರು ಆ ರೀತಿ ಇದೆ. ಆದರೆ ಅದು ಟ್ರಾನ್ಸ್ಲೇಷನ್ ಅಲ್ಲ, ಅದು ಟ್ರಾನ್ಸ್ ಕ್ರಿಯೇಷನ್ ಅದು ಒಂದು ಒಂದು ಮರು ಸೃಷ್ಟಿಸೋದು. ಅದು ಅಲ್ಲಿ ಮರು ನಿರೂಪಣೆ ಅಲ್ಲ, ಅದು ಮರು ಸೃಷ್ಟಿಸುವ ಕ್ರಿಯೆ. ಅದು ಎಲ್ಲ ಅನುವಾದಕರು ಕೂಡ, ಶ್ರೇಷ್ಠ ಅನುವಾದಕರು ಎಲ್ಲರೂ ಕೂಡ ಈ ಲೋಕದಲ್ಲಿ ಅದನ್ನು ಮಾಡಿದ್ದಾರೆ. ನನಗೆ ಟಾಲ್ಸ್ಟಾಯ್ ಗೊತ್ತಾಗ್ತಿರ್ಲಿಲ್ಲ, ದಾಸ್ತವಸ್ಕಿ ಗೊತ್ತಾಗ್ತಿರ್ಲಿಲ್ಲ. ಆದರೆ ಕನ್ನಡದಲ್ಲಿ ದಾಸ್ತವಸ್ಕಿನ ಇನ್ನೂ ಬೇರೆ ಥರ ಹೇಳ್ಬೋದಿತ್ತೇನೋ, ಟಾಲ್ಸ್ಟಾಯ್ನ ಬೇರೆ ಥರ ಹೇಳ್ಬೋದಿತ್ತೇನೋ ಅನ್ನೋದು ಈಗೀಗ ನನಗೆ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಲಂಕೇಶ್ ಥರದವರು ಅಥವಾ ಇನ್ಯಾರೋ ತೇಜಸ್ವಿ ಥರದವರು ದಾಸ್ತವಸ್ಕಿನೋ ಟಾಲ್ಸ್ಟಾಯ್ನೋ ಅನುವಾದ ಮಾಡಿದರೆ ಬೇರೆ ಏನೋ ಆಗ್ತಾಯಿತ್ತು. ಹಂಗೆ ಇಲ್ಲಿ ಈ ಥರದ ಒಂದು ಮ್ಯಾಜಿಕ್ಕನ್ನು ನಾವು ಕಣ್ಣೆದುರಿಗೆ ಈ ಒಂದು ವರ್ಷದ ಒಂದು ಆರೇಳು ತಿಂಗಳಲ್ಲಿ ನಾವು ನೋಡಿದ್ವಿ. ಇದು ಯಾವುದರಿಂದ ಸಾಧ್ಯ ಆಯಿತು ಅಂತ ಹೇಳಿದರೆ ಅದು ಅನುವಾದ ಅನುವಾದದಿಂದ ಮಾತ್ರ ಸಾಧ್ಯ ಆಗುತ್ತೆ. ನೀವು ತುಂಬ ಒಳ್ಳೆಯ ರೇ ಲೇಖಕರನ್ನು ಕೂಡ ತುಂಬ ಕೆಟ್ಟದಾಗಿ ಅನುವಾದ ಮಾಡಿದರೆ ಅಲ್ಲಿಗೇನು ತಲುಪೋದೇ ಇಲ್ಲ, ಅದು ತಲುಪೋದೇ ಇಲ್ಲ. ಅದಕ್ಕೆ ಭಾಳಷ್ಟು ನಿದರ್ಶನಗಳು ನಮ್ಮಲ್ಲೇ ಇದ್ದಾವೆ. ತುಂಬ ಕನ್ನ ಇಂಗ್ಲೀಷಿನ ಅಥವಾ ಬೇರೆ ಪ್ರಪಂಚದ ತುಂಬ ಒಳ್ಳೆಯ ಪುಸ್ತಕಗಳನ್ನು ಕನ್ನಡದಲ್ಲಿ ಕೆಟ್ಟದಾಗಿ ಅನುವಾದ ಮಾಡಿ ಎರಡು ಪೇಜ್ ಓದಲಿಕ್ಕಾಗದಂಥ ಸ್ಥಿತಿ ಕೂಡ ನಮ್ಮ ಕಣ್ಣೆದುರಿಗೆ ಇದ್ದಾವೆ. ಇಂಥ ಹೊತ್ತಿನಲ್ಲಿ ಈಗ ನಾನು ಅದನ್ನು ಮಾತಾಡ್ತಾ ದೀಪಾ ಅವ್ರಿಗೆ ನಾನು ಹೇಳ್ತಾ ಇದ್ದು, ಎಷ್ಟು ಚೆನ್ನಾಗಿ ಬಳಸಿದ್ದಾರೆ ಅಂದರೆ, ಈಗ ಅಯ್ಯೋ ಅಂತ ಬಂದರೆ ಅದನ್ನು ಅಯ್ಯೋ ಅಂತಲೇ ಬಳಸ್ತಾರೆ. ಛೇ ಹಿಂಗಾಗಬಾರ್ದಪ್ಪ, ಅವ್ರು ಛೇ ಅಂತಲೇ ಬಳಸ್ತಾರೆ. ಇನ್ನೊಂದು ಸಲ ನಾವು ದಬ್ಬಂತ ಬಿತ್ತು ಅಂತ ಹೇಳೋಕ್ಕೆ ಅವ್ರು ದಬ್ಬಂತಲೇ ಬಳಸ್ತಾರೆ. ಸೊ ಇದು ಇದು ಈ ಥರದ ಒಂದು ಈ ದೇಸಿತನವನ್ನು ನಾವು ಬೇರೊಂದು ಭಾಷೆಗೆ ತಗೊಂಡೋಗ್ಬೇಕಿದ್ರೆ ನಮ್ಮತನದೊಂದಿಗೆ ಹೋಗ್ಬೇಕದು. ನಾವು ಇಂಗ್ಲೀಷ್ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಬರೆಯೋದಲ್ಲ. ಭಾಳಷ್ಟು ಜನ ಏನು ಮಾಡ್ತಾರೆ, ಲಿಟ್ರಲ್ ಟ್ರಾನ್ಸ್ಲೇಷನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಯಾವ ಭಾಷೆಗೆ ಅಥವಾ ಯಾವ ಭಾಷೆಯಿಂದ ಟ್ರಾನ್ಸ್ಲೇಟ್ ಮಾಡ್ತಾ ಇರ್ತೀವಿ ಆ ಭಾಷೆಯ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಬರೆಯೋದಲ್ಲ, ನಮ್ಮತನದ ಜೊತೆಗೆ ಆ ಭಾಷೆ ಜೊತೆ ಒಂದು ಹೊಂದಾಣಿಕೆ ಮಾಡ್ಕೋಬೇಕು. ಇಲ್ಲಿ ಇವರ ಹಾರ್ಟ್ ಲ್ಯಾಂಪಲ್ಲಿ ಆ ಥರದ ಒಂದು ಕನ್ನಡದ ತುಂಬ ಒಳ್ಳೆ ಕತೆಗಳನ್ನು ತುಂಬ ಹಿಂದೆ ದೀಪಾ ಅವರು ಮಾಡಿದರೆ ಇನ್ನೂ ಎಷ್ಟೊಂದು ಎರಡು ಮೂರು ಬುಕ್ಕರುಗಳು ಬರ್ತಾಯಿತ್ತು ಅಂತ ನನಗೆ ಅನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಅನುವಾದದ ಶ್ರೇಷ್ಠತೆ ಮತ್ತು ಅವರು ಅನುವಾದಕ್ಕೆ ತಗೊಂಡಿರುವ ಫ್ರೀಡಮ್ ಇದೆಯಲ್ಲ, ನನಗೆ ಭಾರಿ ಇಷ್ಟ ಆಯ್ತದು. ಆ ಫ್ರೀಡಮ್ ಬೇಕಾಗ್ತದೆ. ಯಾವಾಗ ಬೇಕಾಗ್ತದೆ ಫ್ರೀಡಮ್, ಯಾವಾಗಿರ್ತದೆ ಅಂತ ಹೇಳಿದ್ರೆ, ನಿಮಗೆ ರೀಡಿಂಗ್ ಇದ್ದಾಗ, ವಾಸ್ಟ್ ರೀಡಿಂಗ್ ಇದ್ದಾಗ, ನಾನು ದಾಸ್ತವಸ್ಕಿ ಯಾವುದೋ ಒಂದು ಬುಕ್ ತಗೊಂಡು ಟ್ರಾನ್ಸ್ಲೇಟ್ ಮಾಡೋಕೆ ಕೂತ್ಕೊಂಡ್ರೆ ದಾಸ್ತವಸ್ಕಿ ನನಗೆ ಸಿಗೋದಿಲ್ಲ. ದಾಸ್ತವಸ್ಕಿ ಇಡೀ ಲೋಕ ನನಗೆ ಗೊತ್ತಿದ್ದಾಗ ಮಾತ್ರ ಆ ದಾಸ್ತವಸ್ಕಿ ನನ್ನ ಒಳಗಡೆ ಬರ್ಲಿಕ್ಕೆ ಸಾಧ್ಯ. ಹೆಂಗೆ ಆಲೋಚನೆ ಮಾಡ್ಬೋದು, ಅವನನ್ನು ಎಷ್ಟು ಫ್ರೀಡಮ್ ತಗೋಬೋದು, ನಾನು ದಾಸ್ತವಸ್ಕಿ ಜೊತೆ ಆಗ್ಬೋದು, ಟಾಲ್ಸ್ಟಾಯ್ ಜೊತೆ ಆಗ್ಬೋದು. ಇವತ್ತಿನ ಅನುವಾದಕರು.